ಸ್ನೇಹಿತರೆ, ಇದು ಬಾಳೆಹೊಳೆಯಲ್ಲಿರೋ ಚೆನ್ನಕೇಶ್ವರ ದೇವಸ್ಥಾನ. ಕಳ್ಸಕ್ಕೆ ಹೋಗ್ತೀವಿ ನೋಡಿ ಬಾಳೆಹೊನ್ನೂರಿಂದ, ಆ ದಾರಿಲಿ ಸಿಗುವಂಥ ದೇವಸ್ಥಾನ ಗೆಳೆಯರೇ ಇದು. ಈ ದೇವಸ್ಥಾನಕ್ಕೆ ನನಗೆ ಒಂದು ನಂಟು ಏನಪ್ಪ ಅಂದರೆ, ನನ್ನ ತಾಯಿ ತವರೂರು ಇದೇ ಬಾಳೆಹೊಳೆ, ಮತ್ತು ನನ್ನ ಹೆಂಡತಿ ತವರೂರು ಸಹಿತ ಇದೇ ಬಾಳೆಹೊಳೆ. ಹಾಗಾಗಿ ನನಗೆ ಈ ಒಂದು ದೇವಸ್ಥಾನದ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇದೆ.
ಈ ದೇವಸ್ಥಾನನ ನಾನು ತುಂಬ ಚಿಕ್ಕ ವಯಸ್ಸಿನಿಂದನೂ ಬಂದು ನೋಡ್ತಾ ಇದ್ದೀನಿ, ದರ್ಶನ ಪಡ್ಕೊಳ್ತಾ ಇದ್ದೀನಿ. ದೇವರು ನನಗೆ ತುಂಬ ಇಷ್ಟ. ಈ ದೇವರು, ಈ ಜಾಗ, ಈ ವಾತಾವರಣ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನನಗೆ. ಇದು ಹೆಂಗಪ್ಪ ಅಂದರೆ, ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿಂದ ಕೂಡಿದೆ ಇದು ದೇವಸ್ಥಾನ. ದೇವಸ್ಥಾನ ಸುತ್ತಲೂ ಮುತ್ತಲೆಲ್ಲ. ಇಲ್ಲಿ ಒಂದು ಚೆನ್ನಕೇಶವ ದೇವಸ್ಥಾನ ಇದೆ, ಆ ಕಡೆ ಮದುವೆ ಮಾಡಲಿಕ್ಕೆ ಒಂದು ಛತ್ರ ಇದೆ, ಈ ಕಡೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಈ ಕಡೆ ಬಂದು ಗಣೇಶನ ಒಂದು ದೇವಸ್ಥಾನ ಇದೆ, ಆ ಕಡೆ ಬಂದು ನಾಗರ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ಇಲ್ಲಿ ವಾತಾವರಣ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಗೆಳೆಯರೆ. ಬನ್ನಿ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ.
ಇಲ್ಲಿ ಚೆನ್ನಕೇಶವ ದೇವಸ್ಥಾನ ಇರೋದು. ಚೆನ್ನ ಅಂದರೆ ಶಿವ ಬರುತ್ತೆ, ಕೇಶವ ಅಂದರೆ ವಿಷ್ಣು. ಎರಡು ದೇವರ ಒಂದು ಸಂಗಮ ಆ ರೀತಿ ಏನೋ ಇದೆ. ನನಗೆ ಇದರ ಹಿನ್ನೆಲೆ ಹೆಚ್ಚಾಗಿ ಗೊತ್ತಿಲ್ಲ. ತುಂಬ ಚಿಕ್ಕ ವಯಸ್ಸಿಂದನೂ ಬರ್ತಾ ಇದ್ದೇನೆ ಈ ದೇವಸ್ಥಾನಕ್ಕೆ. ನೋಡಿ ದೇವಸ್ಥಾನದ ಎಂಟ್ರೆನ್ಸು. ಗರ್ಭಗುಡಿಯ ಚಿತ್ರಣ ದೇವರು ನೋಡಿ ಹೀಗಿದೆ. ಬಲದೆಗಡೆಯಲ್ಲಿ ನಿಮಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಹೀಗೆ ನೋಡೋಣ ಬನ್ನಿ, ಆ ದೇವಸ್ಥಾನ, ಆ ದೇವರನ್ನು ದರ್ಶನ ಪಡ್ಕೊಳ್ಳೋಣ. ಬಾಗಿಲು ಹಾಕ್ಬಿಟ್ಟಿದ್ದಾರೆ, ಪೂಜೆ ಈಗ ನಡೆಸಿ ಬಾಗಿಲು ಹಾಕಿದ್ದಾರೆ. ನೋಡಿ ದೇವರು ಈ ಥರ ಇದೆ. ಇದು ತುಂಬ ಪವರ್ಫುಲ್ ದೇವರು, ದುರ್ಗಾ ಪರಮೇಶ್ವರಿ ದೇವರು. ಕೇಳ್ಕೊಂಡಿದ್ದೆಲ್ಲ ನೆರವೇರತ್ತಂತೆ ಗೆಳೆಯರೆ. ಈ ರೀತಿ ಇದೆ ನೋಡಿ. ಇದರ ವಿವರಣೆ, ಸ್ಥಳ ಮತ್ತು ಜಾಗದ ಒಂದು ದೇವಸ್ಥಾನದ ಒಂದು ಕಟ್ಟಡ ಯಾವಾಗ ನಿರ್ಮಾಣ ಆಯಿತು ಏನು ಎಲ್ಲ ಇಲ್ಲಿ ವಿವರ ಇದೆ. ಸ್ನೇಹಿತರೆ, ಇದು ಶ್ರೀ ಮಹಾಗಣಪತಿ ದೇವಸ್ಥಾನ. ಇಲ್ಲಿಯೂ ಈಗ ಪೂಜೆ ನಡೆದಿದೆ ನೋಡಿ. ಪೂಜೆ ನಡೆಸಿ ಭಟ್ರು ಪೂಜೆ ಮಾಡಿ ಹೋಗಿದ್ದಾರೆ. ಗೆಳೆಯರೇ, ನಾಗರ ದೇವರು ಸ್ನೇಹಿತರೆ, ಇಲ್ಲಿ ನೋಡಿ, ಆ ಕಡೆ ಮೆಟ್ಲಿದೆ ಇಳ್ಕೊಂಬರ್ಲಿಕ್ಕೆ, ಬಟ್ ಇದು ರಿಸ್ಟ್ರಿಕ್ಟೆಡ್ ಏರಿಯಾ. ಹಾಗಾಗಿ ನಾನು ಮೆಟ್ಲತ್ರ ಹೋದೆ, ಮತ್ತು ಯಾಕೋ ರಿಸ್ಟ್ರಿಕ್ಟೆಡ್ ಅಲ್ವಾ ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ನೋಡಿ, ಇದು ಭದ್ರಾ ನದಿ. ಭದ್ರಾ ನದಿ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಹರಿತದೆ. ಇದು ಈ ಊರಿನವರಿಗೆಲ್ಲ ನೀರಿನ ವ್ಯವಸ್ಥೆ ಆಗ್ತದೆ ಇಲ್ಲಿ. ಸ್ನೇಹಿತರೆ, ಈ ವಾತಾವರಣ, ಈ ಊರು, ಈ ನೆಲ, ಈ ಜಲ, ಈ ಗಾಳಿ, ಇಲ್ಲಿನ ಜನ ಎಲ್ಲರೂ ನನಗೆ ತುಂಬ ಪ್ರೀತಿ. ಅವ್ರ ಮೇಲೆ ತುಂಬ ನನಗೆ ಒಂದು ಏನು ಏನು ಹೇಳೋದು <laughs> ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ಅಷ್ಟೊಂದು ನನಗೆ ಈ ಊರು ಇಷ್ಟ. ಹಾಗಾಗಿ ಸಣ್ಣಲ್ಲಿಂದನೂ ಬರ್ತಾಯಿದ್ದೀನಿ, ಈಗಲೂ ಬರ್ತಾಯಿದ್ದೀನಿ. ಈಗ ನಿಮಗೆಲ್ಲರಿಗೂ ಇದೊಂದು ತೋರಿಸೋಣ ಅನ್ನಿಸ್ತು ವಿಡಿಯೋದಲ್ಲಿ. ನೋಡಿ ಈ ಜಾಗ ಹೇಗಿದೆ ನೋಡಿ, ಎಷ್ಟು ರಮ್ಯ ರಮಣೀಯವಾಗಿದೆ ಅಂದರೆ ಅಷ್ಟು ರಮ್ಯ ರಮಣೀಯವಾಗಿದೆ. ನಾನಿವತ್ತು ಬೆಳಿಗ್ಗೆ ಬಂದೆ, ಬೆಳಿಗ್ಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ ಮಧ್ಯಾಹ್ನ. ಈಗ ಸಂಜೆ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ನೋಡಿ, ಏನು ಒಂದು ಗಲಾಟೆ ಇಲ್ಲ, ಗೌಜಲು ಇಲ್ಲ, ನೀಟಾಗಿದೆ, ಎಷ್ಟು ಪ್ರಶಾಂತತೆಯಿಂದ ಕೂಡಿದೆ ಗೆಳೆಯರೇ ಈ ದೇವಸ್ಥಾನ. ತುಂಬ ಅತ್ಯದ್ಭುತವಾಗಿದೆ. ನಾಳೆ ನಾನೇನು ಮಾಡ್ತೀನಿ, ಇಲ್ಲಿ ಸುತ್ತಲೂ ಮುತ್ತಲು ಕೆಲವಷ್ಟು ಪ್ಲೇಸ್ಗಳಿದ್ದಾವೆ. ಇದು ಕಳಸ ನಿಯರು, ಕಳಸಕ್ಕೂ ಇಲ್ಲಿಗೂ ಹನ್ನೊಂದು ಕಿಲೋಮೀಟ್ರ್ ಅಷ್ಟೇ ಇರೋದು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಸುತ್ತಲೂ ಮುತ್ತಲು ಟೂರಿಸಮ್ ಪ್ಲೇಸ್ಗಳು ತುಂಬ ಇದೆ. ಕೆಲವೊಂದೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಇನ್ನೂ ಕೆಲವಷ್ಟನ್ನು ಎಕ್ಸ್ಪ್ಲೋರ್ ಮಾಡಬೇಕಾಗಿದೆ, ಮಾಡ್ತೀನಿ ನಾನು. ನಾಳೆ ಇನ್ನೂ ಪ್ಲ್ಯಾನ್ ಇಲ್ಲ, ಹೀಗೆ ಬಂದಿದ್ದೀನಿ. ಯಾವ ರೀತಿ ಆಗುತ್ತೋ ನೋಡ್ತೀನಿ. ಎಲ್ಲೆಲ್ಲಿ ಪ್ಲ್ಯಾನ್ ಏನೂ ಇಲ್ಲ, ಎಲ್ಲೆಲ್ಲಿ ಹೋಗಬೇಕು ಅನಿಸುತ್ತೋ, ಎಲ್ಲೆಲ್ಲಿ ಬರಬೇಕು ಅನಿಸುತ್ತೋ ಎಲ್ಲ ಪ್ಲೇಸ್ಗಳನ್ನು ಕವರ್ ಮಾಡೋಣ ಅಂತಿದ್ದೀನಿ. ಇಲ್ಲಿ ನಾನು ನಾಲ್ಕು ದಿವಸ ಸ್ಟೇ ಮಾಡೋಣ ಅಂತಿದ್ದೀನಿ. ಕೆಲಸ ಮುಗಿದ್ರೆ ಬೇಗ ಹೊರಡ್ತೀನಿ. ಇಲ್ಲಿ ನಮ್ಮ ಮನೆಯವರ ತವ್ರ ಮನೆ ಇರೋದ್ರಿಂದ ಅಲ್ಲೇ ಸ್ಟೇ ಆಗ್ತೀನಿ. ಅಲ್ಲಿ ಅಂತೂ ನಿಮಗೆ ಹೇಳಬೇಕು ಅಂದರೆ ಹಂಡೆ ಒಲೆ ನೀರು ನೀರು ಸ್ನಾನಕ್ಕೆ ಅದು ತುಂಬ ಅತ್ಯದ್ಭುತವಾಗಿರುತ್ತೆ. ಸ್ನಾನ ಮಾಡೋದೇ ಒಂದು ಆನಂದ, ಅಷ್ಟು ಖುಷಿಯಾಗತ್ತೆ ಅಲ್ಲಿ. ಆಮೇಲೆ ಆ ಪ್ಲೇಸು ಅಷ್ಟೇ ನೋಡ್ತೀನಿ, ಅಲ್ಲೂ ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕಾದ್ರೆ ಮಾಡ್ತೀನಿ. ಓಕೆ ಗೆಳೆಯರೆ, ಈ ವಿಡಿಯೋನಲ್ಲಿ ಇಷ್ಟೇ. ನೆಕ್ಸ್ಟು ನಾಳೆ ಬೇರೆ ವಿಡಿಯೋ ಮಾಡ್ತೀನಿ. ಇದು ಸಣ್ಣ ವಿಡಿಯೋ ಆಗಿರೋದ್ರಿಂದ ಈ ಈ ವಿಡಿಯೋ ಜೊತೆಗೆ ಇನ್ನೂ ಕೆಲವಾರು ವಿಡಿಯೋಗಳನ್ನು ಮರ್ಜ್ ಮಾಡ್ತೀನಿ ಅನಿಸುತ್ತೆ. ಓಕೆ ಗೆಳೆಯರೇ.